ಹಾಗೆ ಗೆಳೆಯರೆ, South Africa ಈ ಹೆಸರು ಕೇಳಿದರೆ ನಿಮ್ಮ ತಲೆಯಲ್ಲಿ ಏನು ಬರುತ್ತದೆ? ಮೊಟ್ಟ ಮೊದಲನೇದಾಗಿ ಎಲ್ಲರ ತಲೆಯಲ್ಲಿ ಬರುವುದೇ ನಮ್ಮ A B de Villiers, Mister three sixty, super man from South Africa ಅಂತ ನಾವು ಹೇಳ್ತೇವೆ. ನಮ್ಮ ಆರ್ ಸಿ ಬಿಯ ಒಂದು ಪ್ರಮುಖ ಬ್ಯಾಟರ್ ಬ್ಯಾಟರ್ ಇವರಾಗಿದ್ದರು. ಸೊ ಆದರೆ ಇವರ ದೇಶದ ಬಗ್ಗೆ ತುಂಬಾ ಗೊತ್ತಿಲ್ಲ ನಮ್ಮ ಜನರಿಗೆ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ದಕ್ಷಿಣ ಆಫ್ರಿಕಾದ ದೇಶದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ದಕ್ಷಿಣ ಆಫ್ರಿಕಾವನ್ನು ರಿಪಬ್ಲಿಕ್ ಆಫ್ South Africa ಎಂದು ಕರೆಯುತ್ತಾರೆ. ಉದಾಹರಣೆಗೆ ಆರ್ ಎಸ್ ಅಂತ, ಆರ್ ಎಸ್ ಎ ಅಂತ ಒಂದು ಶಾರ್ಟ್ ಫಾರ್ಮ್ನಲ್ಲೂ ಇವರು ಕರೆಯುತ್ತಾರೆ. ಹೇಗೆ U S A, U A ಇದೆ, ಹಾಗೆ ಇವರ ದೇಶಕ್ಕೆ ಇವರು ಆರ್ ಎಸ್ ಎ ಅಂತ ಕರೆಯುತ್ತಾರೆ. ಇಲ್ಲಿ ಒಂದು ರಾಜಧಾನಿಗಳು ಇಲ್ಲ. ಈ ದೇಶಕ್ಕೆ ಮೂರು ರಾಜಧಾನಿಗಳು ಇವೆ, ನೆನಪಿರಲಿ. ಆ ಯಾವ್ಯಾವ ರಾಜಧಾನಿಗಳು ಹೇಳ್ತೇವೆ. ಮೊದಲನೇದು ಕಾರ್ಯನಿರ್ವಾಹ ಒಂದು ಬಂಡವಾಳ ಅಂದರೆ ಪ್ರಿಟೋರಿಯಾ, ಇದು ಒಂದು ರಾಜಧಾನಿ ಇವರದು. ಮತ್ತು ಶಾಸಕಾಂಗ ರಾಜಧಾನಿ ಒಂದಿದೆ, ಅದನ್ನು captown ಅಂತ ಹೇಳ್ತಾರೆ. ಮತ್ತು ನ್ಯಾಯಾಂಗ ರಾಜಧಾನಿ ಒಂದಿದೆ, ಅದನ್ನು ಬ್ಲೋಮ್ ಪಾಯಿಂಟೈನ್ ಅಂತ ಇವರು ಕರೆಯುತ್ತಾರೆ. ಮೊದಲನೇದು ಪ್ರಿಟೋರಿಯಾ, ಎರಡನೇದು captown, ಮೂರನೇದು ಬ್ಲೋಮ್ ಪಾಯಿಂಟೈನ್. ಇಲ್ಲಿ ಅತ್ಯಂತ ದೊಡ್ಡ ನಗರ ಯಾವುದಂದರೆ ಇವರದು ಜೋಹಾನ್ಸ್‌ಬರ್ಗ್. ಇದು ಸೌತ್ ಆಫ್ರಿಕಾದ ಅತ್ಯಂತ ದೊಡ್ಡ ನಗರ. ಇಲ್ಲಿ ಅಧಿಕೃತವಾಗಿ ಇಂಗ್ಲಿಷ್ ಭಾಷೆಯನ್ನು ಮಾತಾಡುತ್ತಾರೆ ಮತ್ತು ಆಫ್ರಿಕಾನ್ಸ್ ಇದು ಒಂದು ಭಾಷೆ, ಇದನ್ನು ಮಾತಾಡುತ್ತಾರೆ ಇಲ್ಲಿ. ಮತ್ತು ಮೂರನೇದು ಜುಲು, ನಾಲ್ಕನೇದು ಶೋಸಾ ಹಾಗೂ ಸೋಥೋ ಸೇರಿದಂತೆ ಹನ್ನೊಂದು ಭಾಷೆಗಳು ಈ ದೇಶದಲ್ಲಿ ಮಾತಾಡುತ್ತಾರೆ. ನೆನಪಿರಲಿ, ಅದರಲ್ಲಿ ನಾನು ಕೇವಲ ಇಂಪಾರ್ಟೆಂಟ್ ಅಷ್ಟೇ ಹೇಳ್ತಾ ಇದ್ದೀನಿ. ಇಂಗ್ಲೀಷು, ಆಫ್ರಿಕಾನ್ಸ್, ಜೋಲು, ಶೋಷಾ ಮತ್ತು ಸೋಥೋ ಇಲ್ಲಿ ಇವು ಪ್ರಮುಖವಾಗಿ ಮಾತಾಡುವ ಭಾಷೆಗಳು. ಟೋಟಲು ಹನ್ನೊಂದು ಭಾಷೆಯನ್ನು ಈ ದೇಶದಲ್ಲಿ ಮಾತಾಡುತ್ತಾರೆ. ಮತ್ತು ದಕ್ಷಿಣ ಆಫ್ರಿಕಾದ ಕರೆನ್ಸಿ ಯಾವುದಂದರೆ ದಕ್ಷಿಣ ಆಫ್ರಿಕಾ ರಾಂಡ್ ಅಂತ ಇವರು ಕರೆಯುತ್ತಾರೆ. ರಾಂಡ್, ಅದನ್ನು ಝೆಡ್ ಎ ಆರ್ ಅಂತ ನೀವು ಶಾರ್ಟ್ ಫಾರ್ಮಲ್ಲಿ ತಿಳ್ಕೊಳ್ಳಿ. ಇನ್ನು South Africa ದೇಶದ ಭೂಗೋಳಶಾಸ್ತ್ರ ಮತ್ತು ಸ್ವಲ್ಪ ಅಲ್ಲಿ ಆ ದೇಶದ ಹವಾಮಾನ ಬಗ್ಗೆ ಹೇಳ್ತೇನೆ ನಿಮಗೆ. ಮೊದಲನೇದು ಅಲ್ಲಿಯ ಭೂಗೋಳಶಾಸ್ತ್ರ ಸ್ಥಳ. ಇದು ದಕ್ಷಿಣ ಖಂಡದ ಅಂದರೆ ದಕ್ಷಿಣ ಖಂಡ ಅಂದರೆ ದಕ್ಷಿಣ ವ ಖಂಡಗಳು ಏಳು ಇದಾವೆಲ್ಲ, ಇದನ್ನು ದಕ್ಷಿಣ ಆಫ್ರಿಕಾ ಖಂಡ ಅಂತ ಕರೆಯುತ್ತಾರೆ. ಅಲ್ಲಿ ಅಗದಿ ಪೂರ್ತಿ ದಕ್ಷಿಣಕ್ಕೆ ಬರುತ್ತದೆ. ಇದರ ಗಡಿಗಳು ಯಾವ್ಯಾವು ಅಂದರೆ, ಈ ದೇಶ ಯಾವ್ಯಾವ ಜೊತೆ ತನ್ನ ಗಡಿಗಳನ್ನು ಹಂಚಿಕೊಳ್ಳುತ್ತದೆ ಅಂದರೆ ನಮೀಬಿಯಾ ಮೊದಲನೇದು, ಬೋಟ್ಸ್ವಾನಾ ಮತ್ತು ಜಿಂಬಾಬ್ವೆ ಹಾಗೂ ಮೊಜಾಂಬಿಕ ಮತ್ತು ಇಸ್ವಾಟಿನ್ ಮತ್ತು ಲೆಥೋನಿಯಂ ಈ ದೇಶಗಳ ಜೊತೆ ಈ ತನ್ನ ಗಡಿಯನ್ನು ಹಂಚಿಕೊಳ್ಳುತ್ತದೆ. ಮತ್ತು ಪೂರ್ತಿ ದಕ್ಷಿಣಕ್ಕೆ ಪೂರ್ತಿ ಸಮುದ್ರ ಇದೆ ಇಲ್ಲಿ. ಇಲ್ಲಿ ಹವಾಮಾನ ಸಖತ್ತಾಗಿರುವ ಹವಾಮಾನ ಇದು. ಇಲ್ಲಿ ವೈವಿಧ್ಯಮಯ ಹವಾಮಾನ ಇರುತ್ತದೆ. ನೀವು ಹೋಗಿ ಇಲ್ಲಿ ತುಂಬಾ ಮಜಾ ಬರ್ತದೆ. ನೈಋತ್ಯದಲ್ಲಿ ಮೆಡಿಟೇರಿಯನ್ ಮತ್ತು ಈಶಾನ್ಯದಲ್ಲಿ ಉಷ್ಣವಲಯ, ಒಳಭಾಗದಲ್ಲಿ ಅರೆ ಉಷ್ಣ. ತುಂಬಾ ಸಖತ್ತಾಗಿರುವ ಒಂದು ಇಲ್ಲಿ ಹವಾಮಾನ ಇರುತ್ತದೆ. ನೀವು ವಿಸಿಟ್ ಮಾಡಿ ನೋಡಿ ಒಂದ್ಸಲ. ಸೌತ್ ಆಫ್ರಿಕಾದ ಸ್ವಲ್ಪ ಆರ್ಥಿಕತೆ ಮತ್ತು ಅಲ್ಲಿಯ ಪ್ರಮುಖ ಕೈಗಾರಿಕೆಗಳನ್ನು ನೋಡೋಣ ಬನ್ನಿ. ಇವರ ಜಿ ಡಿ ಪಿ ಆಫ್ರಿಕಾದ ಅತಿ ದೊಡ್ಡ ಆರ್ಥಿಕಗಳಲ್ಲಿ ಒಂದಾಗಿದೆ South Africa ದೇಶದ್ದು. ಇಲ್ಲಿಯ ಪ್ರಮುಖ ಕೈಗಾರಿಕೆಗಳು ಏನೆಂದರೆ ಗಣಿಗಾರಿಕೆ ಇಂಪಾರ್ಟೆಂಟ್. ಗಣಿಗಾರಿಕೆಯಲ್ಲಿ ಇವರು ಏನು ತೆಗಿತಾರೆ ಅಂದರೆ ಚಿನ್ನ ತೆಗಿತಾರೆ. ಇಡೀ ಜಗತ್ತಿನಲ್ಲಿ ಹೈಯೆಸ್ಟ್ ಚಿನ್ನ ತೆಗೆಯುವುದೇ ಇವರು ಸೌತ್ ಆಫ್ರಿಕಾದವರು.
ಮತ್ತು ಪ್ಲಾಟಿನಮ್ ಹಾಗೂ ವಜ್ರಗಳು ಇವು ಗಣಿಗಾರಿಕೆಗಳಲ್ಲಿ ಇಂಪಾರ್ಟೆಂಟು. ಇನ್ನು ಸ್ವಲ್ಪ ಕೃಷಿ ಉತ್ಪಾದನೆ ಇದೆ ಮತ್ತು ಇಂಪಾರ್ಟೆಂಟು ಪ್ರವಾಸೋದ್ಯಮ ಹಾಗೂ ಸ್ವಲ್ಪ I T ಸೇವೆಗಳು. ಇನ್ನು ನೈಸರ್ಗಿಕ ಸಂಪನ್ಮೂಲಗಳು ತುಂಬಾ ಇವೆ. ಈಗಲೇ ನಾನು ಹೇಳಿದೆ ನಿಮಗೆ, ಚಿನ್ನ, ಪ್ಲಾಟಿನಮ್, ವಜ್ರಗಳು ಮತ್ತು ಕಲ್ಲಿದ್ದಲು ಹಾಗೂ ಕಬ್ಬಿಣದ ಅದಿರುಗಳು ಇವು ತುಂಬಾ ಇದೆ ಇಲ್ಲಿ, ನೆನಪಿರಲಿ ನಿಮಗೆ. ಇಲ್ಲಿ ಸಖತ್ತಾಗಿರುವ ಚಿನ್ನದ ನಮ್ಮದು ಕೋಲಾರದ ಹೇಗಿದೆ ನೋಡಿ ಗಣಿಗೆ, ಚ ಚಿನ್ನದ ಗಣಿಗಾರಿಕೆ ಇಡೀ ಜಗತ್ತಿನ ಅತ್ಯಂತ ದೊಡ್ಡ ಸೌತ್ ಆಫ್ರಿಕಾದಲ್ಲಿದೆ, ನೆನಪಿರಲಿ. ಸೊ ಇಲ್ಲಿಯ ಜನಸಂಖ್ಯಾಶಾಸ್ತ್ರ ಮತ್ತು ಸಂಸ್ಕೃತಿ ಸ್ವಲ್ಪ ನೋಡೋಣ. ಇವರ ಸಂಸ್ಕೃತಿ ಹೇಗಿದೆ ಮತ್ತು ಇಲ್ಲಿಯ ಜನಸಂಖ್ಯೆ ಎಷ್ಟಿದೆ ಅಂದರೆ, ಇವರ ಇವರ ಜನಸಂಖ್ಯೆ ಸದ್ಯಕ್ಕೆ ಅರವತ್ತು ಮಿಲಿಯನ್ ಇದೆ. ಇಲ್ಲಿ ವಿವಿಧ ವಿವಿಧ ಜನಾಂಗೀಯ ಜನರು ಇಲ್ಲಿ ವಾಸವಾಗಿದ್ದಾರೆ, ತುಂಬ ಜನರು. ಇಲ್ಲಿಯ ಪ್ರಮುಖವಾಗಿ ಕ್ರಿಶ್ಚಿಯನ್ ಧರ್ಮದ ಜನರು ಇದ್ದಾರೆ ಮತ್ತು ಸೆಕೆಂಡ್ ಇಸ್ಲಾಮು ಹಾಗೂ ಹಿಂದೂ ಧರ್ಮದ ಜನರು ಸ್ವಲ್ಪ ಇದ್ ಇದ್ದಾರೆ. ಹೈಯೆಸ್ಟು ಕ್ರಿಶ್ಚಿಯನ್ ಜನರು ಇಲ್ಲಿ ಇದ್ದಾರೆ. ಇಲ್ಲಿ ಕೆಲವು ಸಾರ್ವಜನಿಕ ರಜಾ ದಿನಗಳನ್ನು ನೋಡೋಣ. ಇವರ ಸ್ವಾತಂತ್ರ್ಯ ದಿನ ಏಪ್ರಿಲ್ ಇಪ್ಪತ್ತೇಳರಂದು ಇವರು ಸ್ವಾತಂತ್ರ್ಯ ದಿನವನ್ನು ಆಚರಣೆ ಮಾಡ್ತಾರೆ. ಇದೊಂದು ಪರಂಪರೆಯ ದಿನ. ಇನ್ನೊಂದು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಸಾಮರಸ್ಯದ ದಿನ. ಡಿಸೆಂಬರ್ ಇಪ್ಪತ್ತಾರ ಇವು ಇವು ಇಲ್ಲಿ ಸ್ವಲ್ಪ ರಜೆ ಇರುತ್ತೆ. ಇವು ಮೂರೇ ಅಷ್ಟೇ ರಜೆ ಇಲ್ಲಿ. ಸಂಡೇಗೊಂದು ರಜೆ ಇರುತ್ತೆ. ಇಪ್ಪತ್ತು ಏಪ್ರಿಲ್ ಇಪ್ಪತ್ತೇಳು ಇವರು ಸ್ವಾತಂತ್ರ್ಯ ದಿನ ನೆನಪಿರಲಿ. ಇವರಿಗೂ ಮೊದಲೇ ಯಾರು ಇಂಗ್ಲೆಂಡ್ದವರು ಏನು ಫ್ರಾನ್ಸ್ದವರು ಇವರಿಗೆಲ್ಲ ತುಂಬಾ ಆಳಿ ದೋಚಿ ಲೂಟಿ ಮಾಡಿ ಹೋಗಿದ್ದಾರೆ. ಅದು ಎಲ್ಲ ಕಡೆ ಲೂಟಿ ಮಾಡಿದ್ದಾರೆ ಅಲ್ಲಿ. ಆದರೆ ಇವರಿಗೆ ಸ್ವಾತಂತ್ರ್ಯ ಸಿಕ್ಕಿದೆ ಏಪ್ರಿಲ್ ಇಪ್ಪತ್ತೇಳಕ್ಕೆ, ನೆನಪಿರಲಿ. ಇಲ್ಲಿ ನೀವು ಪ್ರವಾಸಕ್ಕೆ ಹೋದರೆ ಈಗ ನೀವು ಏನೆಲ್ಲ ನೋಡಬಹುದು ಅದನ್ನು ನೋಡು ಇಂಪಾರ್ಟೆಂಟ್, ಅದನ್ನು ಮಾತಾಡೋಣ. ನೀವು ಯಾವಾಗಲೂ ಪ್ಲ್ಯಾನ್ ಮಾಡಿದ್ರೆ ಯಾವ್ಯಾವ ಸಿಟಿಗೆ ಹೋಗಬೇಕು, ಏನೇನು ನೋಡಬೇಕು ಅದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಮೊದಲೇದು captown. ಇದೊಂದು ಸಖತ್ತಾಗಿರೋ ಜಾಗ. ಆ ಜನ್ನತ್ ಫಿಲ್ಮ್ ನೋಡಿರಲ್ಲ, ಅದು ಇದೇ ಸಿಟಿಯಲ್ಲಿ ಅದು ಶೂಟಿಂಗ್ ಆಗಿದೆ. captown ಸಖತ್ತಾಗಿರೋ ಒಂದು ನಗರ ಇದು. ಇಲ್ಲಿ ಟೇಬಲ್ ಮೌಂಟೇನ್ ಅಂತ ಇದೆ, ಇಲ್ಲಿ ನೀವು ಹೋಗಿ ನೋಡಿ, ಸಖತ್ತಾಗಿರೋ ಜಾಗ. ಎರಡನೇದು ಉಗ್ರರ ರಾಷ್ಟ್ರೀಯ ಉದ್ಯಾನವನ. ಇದೊಂದು ಸಖತ್ತಾಗಿರುವ ಸಫಾರಿ ಮತ್ತು ವನ್ಯಜೀವಿಯ ಉದ್ಯಾನವನ. ಇಲ್ಲಿ ನೀವು ಭೇಟಿ ಕೊಡಿ, ನಿಮಗೆ ತುಂಬಾ ಮಜಾ ಬರುತ್ತದೆ. ಒಂದು ವೈವಿಧ್ಯಮಯ ಪ್ರಾಣಿಗಳು ನೀವು ನೋಡ್ತೀರಾ ಇಲ್ಲಿ. ಮೂರನೇದು ರಾಬಿನ್ ದ್ವೀಪ. ಇದು ನೆಲ್ಸನ್ ಮೆಂಡೆಲಾ ಅವರ ಸೆರೆಮನೆ, ಇಲ್ಲಿ ಅವರಿಗೆ ಇದು ಮಾಡಿದರು. ಮತ್ತು ನಾಲ್ಕನೇದು ಡ್ರ್ಯಾಕನ್ಬರ್ಗ್ಸ್ ಪರ್ವತಗಳು. ಈ ಪರ್ವತಗಳು ಸಖತ್ತಾಗಿರುವ ಪರ್ವತಗಳು. ಇದನ್ನು ಹಬ್ಬೋದಕ್ಕೆ ಅಪ್ಪ ಇಲ್ಲಿ ಎಷ್ಟು ಜನ ಬರ್ತಾರಪ್ಪ ದೇಶದಿಂದ ವಿದೇಶದಿಂದ. ನಮ್ಮ ದೇಶದವರಂತೂ ಇಲ್ಲಿ ಕೇವಲ ಈ ಪರ್ವತಗಳನ್ನು ಹಬ್ಬಕ್ಕೆ ಹೋಗ್ತಾರೆ. ನಿಮಗೆ ಮಜಾ ಬರುತ್ತೆ, ಇಲ್ಲಿ ಭೇಟಿ ಕೊಡಿ. ಮತ್ತು ಇಲ್ಲಿ ಉದ್ಯಾನದ ಒಂದು ಮಾರ್ಗ ಇದೆ. ಇದು ಸಖತ್ತಾಗಿರುವ ಒಂದು ಸಿನಿಕ್ ಕರಾವಳಿ ಒಂದು ಡ್ರೈವ್. ಇಲ್ಲಿ ನೀವು ಭೇಟಿ ಕೊಡಿ, ನಿಮಗೆ ತುಂಬಾ ಮಜಾ ಬರುತ್ತದೆ. ಇನ್ನು ದಕ್ಷಿಣ ಆಫ್ರಿಕಾದ ಬಗ್ಗೆ ಇಷ್ಟು ಇನ್ಫಾರ್ಮೇಷನ್ ನಿಮಗೆ ಕನ್ನಡದಲ್ಲಿ ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸೊ ಪ್ಲೀಸ್ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೂ ನಿಮ್ಮ ಸ್ನೇಹಿತರಿಗೆ ಇದನ್ನು ಸ್ವಲ್ಪ ವಾಟ್ಸಪ್ನಲ್ಲಿ ಬಿಡ್ರಿ. ಅವರಿಗೆ ನಮ್ಮ South Africa ದೇಶದ ಬಗ್ಗೆ, ಅಂದರೆ ನಮ್ಮ ಅಬ್ರಹಾಂ ಬೆಂಜಮಿನ್ de Villiers ಅವರ ಕಂಟ್ರಿಯ ಬಗ್ಗೆ ಏನಾದರೂ ಗೊತ್ತಾಗಲಿ. ಸೊ ನೀವು ಪಕ್ಕ AB de Villiers ಅವರ ಫ್ಯಾನ್ ಆಗಿದ್ದರೆ ಪ್ಲೀಸ್ ಅಪ್ಪ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಕಂಟೆಂಟನ್ನು ಯೂಟ್ಯೂಬ್ ಸಪೋರ್ಟ್ ಮಾಡಲ್ಲ, ನಾನು ಪ್ರತಿ ವಿಡಿಯೋನಲ್ಲಿ ಹೇಳ್ತಾ ಇದ್ದೀನಿ. ಆದರೆ ನನ್ನ ಜನರು ಯಾಕೆ ಗೊತ್ತಾಗಿಲ್ಲ, ನನ್ನ ಒಂದು ಒಂದು ಕ್ಲಿಕ್ ಒಂದು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಈ ಯೂಟ್ಯೂಬ್ ಚಾನಲ್, ಯಾಕೆ ಗೊತ್ತಾಯಿಲ್ಲ. ಸೊ ಕನ್ನಡದ ಯಾವುದೇ ರೀತಿ ಕಂಟೆಂಟನ್ನು ಯೂಟ್ಯೂಬ್ ಸಪೋರ್ಟ್ ಮಾಡಲ್ಲ. ಅದಕ್ಕೋಸ್ಕರ ನಮ್ಮ ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. So thank you for watching this video. Good bye.